ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪ್ರಶಸ್ತಿಗೆ ಭಾಜನರಾದ ಮೂಕೊಂಡ ನಿತಿನ್ ಕುಶಾಲಪ್ಪ ಅವರನ್ನ ಕೊಡಗು ಕನ್ನಡ ಭವನ ಮತ್ತು ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನಿಸಲಾಯಿತು. ನಗರದ ಸಾಲುಮರದ ತಿಮ್ಮಕ್ಕ ಪಾರ್ಕ್ ಸಮೀಪದ ಖಾಸಗಿ ಕೆಫೆ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕನ್ನಡ ಭವನದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮತ್ತು ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ನ ಅಧ್ಯಕ್ಷೆ ಎಂಎ ರುಬೀನಾ ಹಾಗೂ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮೂಕೊಂಡ ನಿತಿನ್ ಕುಶಾಲಪ್ಪ ಅವರು, ಮಕ್ಕಳಿಗಾಗಿ ದಕ್ಷಿಣ ಜನಪದ ಕತೆಗಳ ಕುರಿತು ಬರೆದ ಪಫಿನ್ ಬುಕ್ಸ್ ಪ್ರಕಟಿತ ದಕ್ಷಿಣ South Indian Myths and Fables Retold English ಕೃತಿಗೆ ಪ್ರತಿಷ್ಠಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕಾರ ಲಭಿಸಿದೆ ಎಂದರು. ಕರ್ನಾಟಕದಿಂದ ಮೂರು ಹೆಸರು ಬಂದಿದ್ದು, ಕನ್ನಡ ಸಾಹಿತ್ಯದಲ್ಲಿ ಇಬ್ಬರು ಹಾಗೂ ಇಂಗ್ಲಿಷ್ ಸಾಹಿತ್ಯದಲ್ಲಿ ತನಗೆ ಲಭಿಸಿರುವುದಾಗಿ ತಿಳಿಸಿದರು. ಕನ್ನಡ ಭವನ ಮತ್ತು ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ತನ್ನ ಸಾಹಿತ್ಯಾಸಕ್ತಿಯನ್ನ ಗುರುತಿಸಿ ಗೌರವಿಸಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ನನಗೆ ಬಾಲ ಸಾಹಿತ್ಯ ಪುರಸ್ಕಾರ ಕೊಟ್ಟಿರೋದು ನನ್ನ ಒಂದು ಹೆಮ್ಮೆಯ ವಿಷಯ. ನಾನು ಬರೆದಿರೋ ಪುಸ್ತಕ ದಕ್ಷಿಣ್, South Indian Myths and Fables Retold ಅಂತ. ಅದು ದಕ್ಷಿಣ ಭಾರತದ ಜಾನಪದ ಕತೆಗಳ ಬಗ್ಗೆ ನಾನು ಬರೆದಿದ್ದೀನಿ. ಇದು ಮಕ್ಕಳಿಗೋಸ್ಕರ ಬರ್ದಿದ್ದೀನಿ. ಅದಕ್ಕೋಸ್ಕರ ನನಗೆ ಆ್ಯಕ್ಚುಲಿ ಇದು ಬಾಲ ಸಾಹಿತ್ಯ ಪುರಸ್ಕಾರ ಸಿಕ್ಕಿದ್ದು. ನಮ್ಮ ದೇಶದ ಎಲ್ಲ ಕಡೆಯಿಂದ ಬೇರೆ ಬೇರೆ ಭಾಷೆಯವರಿಗೆ ಯುವ ಪುರಸ್ಕಾರ ಮತ್ತು ಬಾಲ ಸಾಹಿತ್ಯ ಪುರಸ್ಕಾರ ಸಿಕ್ಕಿದೆ. ಅದರಲ್ಲಿ ನಮ್ಮ ಇವರು ಬೊಳ್ಳಜಿರ ಅಯ್ಯಪ್ಪ ಅವರು ಹೇಳಿದ ಪ್ರಕಾರ ಕರ್ನಾಟಕದಿಂದ ಮೂರು ಜನರಿಗೆ ಇದು ಸಿಕ್ಕಿದೆ. ಇಬ್ಬರು ಕನ್ನಡ ಸಾಹಿತ್ಯಕ್ಕೆ ಸಿಕ್ಕಿದೆ ಮತ್ತು ನನಗೆ ಆ್ಯಕ್ಚುಲಿ ಇಂಗ್ಲೀಷ್ ಸಾಹಿತ್ಯಕ್ಕೆ ಸಿಕ್ಕಿದೆ. ಮತ್ತು ಇದು ಎಲ್ಲ ಈ ನನ್ನ ಸನ್ಮಾನ ಮಾಡೋದಕ್ಕೆ ನನ್ನ ಕೃತಜ್ಞತೆಗಳು. ಮತ್ತು
ಕನ್ನಡ ಭವನದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ಕೊಡಗು ಮೂಲದ ಲೇಖಕ ಮೂಕೊಂಡ ನಿತಿನ್ ಕುಶಾಲಪ್ಪ ಅವರು ಭಾರತದ ಅತಿದೊಡ್ಡ ಮಕ್ಕಳ ಸಾಹಿತ್ಯ ಪ್ರಶಸ್ತಿಗೆ ಭಾಜನರಾಗಿರುವುದು ಜಿಲ್ಲೆಗೆ ಹಾಗೂ ಕನ್ನಡ ನಾಡಿಗೆ ಹೆಮ್ಮೆಯ ವಿಷಯ ಎಂದರು. ನಿತಿನ್ ಕುಶಾಲಪ್ಪ ಪ್ರತಿಭಾವಂತ ಯುವ ಸಾಹಿತಿಯಾಗಿದ್ದು, ಸರಳತೆಯನ್ನು ಮೈಗೂಡಿಸಿಕೊಂಡವರಾಗಿದ್ದಾರೆ. ಇವರು ಸಾಫ್ಟ್ವೇರ್ ಅಭಿವೃದ್ಧಿ ಉದ್ಯಮದ ಜೊತೆಗೆ ಸಾಹಿತ್ಯದಲ್ಲೂ ತೊಡಗಿರುವ ಮೂಲಕ ಯುವ ಸಾಹಿತಿಗಳಿಗೆ ಮಾದರಿಯಾಗಿದ್ದಾರೆ. ಸಾಧನೆಗೆ ಪೋಷಕರ ಪ್ರೋತ್ಸಾಹ ಅಗತ್ಯ. ಅದರಂತೆ ಪೋಷಕರು ಮಗನ ಸಾಹಿತ್ಯಾಸಕ್ತಿಗೆ ಬೆಂಬಲ ನೀಡಿರುವುದು ಶ್ಲಾಘನೀಯ ಎಂದರು. ಮುಂದಿನ ದಿನಗಳಲ್ಲಿಯೂ ಮತ್ತಷ್ಟು ಸಂಶೋಧನೆ ಕೃತಿಗಳು ಹೊರಬರುವಂತಾಗಲಿ ಎಂದು ಶುಭ ಹಾರೈಸಿದರು. ಕನ್ನಡ ಭವನ ಮತ್ತು ಚುಟುಕು ಸಾಹಿತ್ಯ ಪರಿಷತ್ ಹಲವು ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸಿದೆ ಎಂದರು.
ಹಾಗೂ ಕೊಡಗು ಜಿಲ್ಲಾ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಈ ಒಂದು ಸಾಧಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಾಹಿತ್ಯ ಪರಿಷತ್ತಿಂದ ಹಲವು ಸಾಧಕರಿಗೆ ಈಗಾಗಲೇ ಸನ್ಮಾನಗಳನ್ನು ಮಾಡ್ತಾ ಬಂದಿದ್ದೀವಿ. ಹಲವು ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವ್ರನ್ನ ಗುರುತಿಸುವಂಥ ಕೆಲಸವನ್ನು ಸಹ ಮಾಡ್ತಾ ಇದ್ದೀವಿ. ಈ ದಿನ ನಾವು ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ಮೂಕೊಂಡ ನಿತಿನ್ ಕುಶಾಲಪ್ಪನವರು, ಕನ್ನಡ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ಪಡೆದಂತಹ ರಾಜ್ಯದ ಮೂರು ಜನರಲ್ಲಿ ಕೊಡಗು ಜಿಲ್ಲೆಯ ಒಂದು ಹೆಮ್ಮೆಯ ಸುಪುತ್ರ ಮೂಕೊಂಡ ನಿತಿನ್ ಕುಶಾಲಪ್ಪನವರು. ಈಗಾಗಲೇ ಇವರು ಒಂಬತ್ತು ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡಿ ಅವರ ಒಂದು ಎಂಟನೇ ಪುಸ್ತಕಕ್ಕೆ ಬಾಲ ಪುರಸ್ಕಾರ, ಸಾಹಿತ್ಯ ಕ್ಷೇತ್ರದಲ್ಲಿ ಯಂಗ್ಸ್ಟರ್ಸ್ ಯಾರು ಕೆಲಸ ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡಿರ್ತಾರೆ ಅಂಥವರಿಗೆ ಕೇಂದ್ರದಿಂದ ಕೊಡುವಂತಹ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿರೋದು ನಮ್ಮೆಲ್ಲರಿಗೂ ಸಹ ಖುಷಿಯಾಗಿದೆ. ಮೂಕೊಂಡ ನಿತಿನ್ ಕುಶಾಲಪ್ಪನವರ ಬಗ್ಗೆ ನಾನು ಹೇಳೋದಾದರೆ, ಅವರು ಒಂದು ಅವರ ಸಾಧನೆಗಳನ್ನ ಹೇಳ್ತಾ ಇದ್ರೆ ಹಲವು ಸಾಧನೆಗಳಿದೆ. ಅಂಥ ಒಂದು ಪ್ರತಿಭಾವಂತ ಯುವ ಸಾಹಿತಿ. ಅವರ ಮುಖಾಂತರ ಇನ್ನಷ್ಟು ಕೃತಿಗಳು ಬರಲಿ. ಸಣ್ಣ ಪ್ರಾಯ ಅವ್ರದ್ದು, ಇನ್ನೂ ಸಾಧನೆ ಮಾಡುವಂಥ ಒಂದು ವಯಸ್ಸಿದೆ ಅವರಿಗೆ. ಅವರಿಗೆ ಎಲ್ಲ ದೇವನ ದೇವತೆಗಳು ಮತ್ತು ನಮ್ಮ ಪರಿಸರ.
ಮೂಕೊಂಡ ನಿತಿನ್ ಕುಶಾಲಪ್ಪ ಅವರ ತಾಯಿ ಪುಷ್ಪಾ ದಮಯಂತಿ ಮಾತನಾಡಿ, ಸಾಹಿತ್ಯಾಸಕ್ತರಿಗೆ ಪ್ರೋತ್ಸಾಹ ನೀಡುವುದರಿಂದ ಸಾಹಿತ್ಯ ಕ್ಷೇತ್ರದ ಬೆಳವಣಿಗೆ ಕಾಣುತ್ತದೆ. ಬಾಲ್ಯದಿಂದಲೂ ಬರವಣಿಗೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡಿದ್ದ ಪುತ್ರ ಉದ್ಯೋಗದ ಜೊತೆಗೆ ಬರವಣಿಗೆಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಯುವ ಜನತೆ ತಮ್ಮ ಉದ್ಯೋಗದ ಜೊತೆಗೆ ಆಸಕ್ತಿ ಕ್ಷೇತ್ರಕ್ಕೂ ಆದ್ಯತೆ ನೀಡುವಂತಾಗಬೇಕು ಎಂದು ಕರೆ ನೀಡಿದರು.
ಗುರುತಿಸಿ ಒಂದು ಸನ್ಮಾನ ಏರ್ಪಡಿಸಿದೆ ಅಂದರೆ ಇದು ಒಂದು ಎನ್ಕರೇಜ್ಮೆಂಟ್, ಪ್ರೋತ್ಸಾಹ ಮಾಡಿದ್ದರಿಂದ ಮಕ್ಕಳು ಈ ಥರ ಎಲ್ಲರೂ ಈ ಥರ ಎನ್ಕರೇಜ್ ಕೊಡುವುದರಿಂದ ಅವರು ಮುಂದೆ ಬರಲು ಸಾಹಿತ್ಯ ಎಲ್ಲ ರಚನೆ ಮಾಡಲು ಸಹಕಾರಿ ಆಗುತ್ತದೆ. ಅದೇ ರೀತಿ ನಾನು ಏನಂದರೆ ಎಲ್ಲ ಅಪ್ಪ ಅಮ್ಮಂದಿರು ಮಕ್ಕಳನ್ನು ನಾನು ಇಂಜಿನಿಯರಿಂಗ್ಗೆ ಒಂದೇ ಗೋಲು ಹೋಗು ಅಂತ ಹೇಳಿದೆ. ಯಾಕೆಂದರೆ ಎಲ್ಲರೂ ಅಪ್ಪ ಅಮ್ಮಂದಿರು ಏನು ಮಾಡ್ತಾರೆ ಅಂದರೆ ದುಡಿಮೆ ಅಲ್ವಾ, ಮೊದಲು ನಮ್ಮ ಹೊಟ್ಟೆಗೆ ಅನ್ನ, ಮೈಗೆ ಬಟ್ಟೆ. ಎಲ್ಲರ ಮಕ್ಕಳು, ಎಲ್ಲರೂ ಅಪ್ಪ ಅಮ್ಮಂದಿರು ಅದೇ ಮಾಡ್ತಾರೆ. ಮಕ್ಕಳು ದೊಡ್ಡ ಉದ್ಯೋಗ ಹೋಗಬೇಕು, ಸಂಪಾದನೆ ಮಾಡಬೇಕು. ನಾನು ಅದೇ ನಿಟ್ಟಿನಲ್ಲಿ ಇಬ್ಬರು ಮಕ್ಕಳನ್ನ ಇಂಜಿನಿಯರಿಂಗ್ ಮಾಡಿಸಿ ಅದೇ ಕೆಲಸ ಮಾಡಬೇಕು ಅಂತಿದ್ದೆ. ಆದರೆ ಇವನು ಕಾಲೇಜಿನಲ್ಲಿ ಒಂದು ಸೈಡ್ ಇಂಜಿನಿಯರಿಂಗ್ ಬುಕ್ ಕಡೆ ಗಮನ ಇತ್ತು, ಇನ್ನೊಂದು ಕಡೆ ಬರವಣಿಗೆ ಇತ್ತು. ನಾನು ಇವನು ಎಲ್ಲಾದರೂ ಬರ್ಕೊಂಡೇ ಹೋಗ್ಬಿಟ್ರೆ, ಬರೆದುಕೊಂಡು ಹೋಗ್ಬಿಟ್ರೆ ಕಷ್ಟ ಅಂತೇಳಿ ಮೊದಲೇ ಹೇಳಿದೆ, ನೀನು ಮೊದಲು ಇಂಜಿನಿಯರಿಂಗ್ ಮುಗಿಸು, ಒಂದು ಉದ್ಯೋಗ ಹಿಡಿ, ಆಮೇಲೆ ನೀನೇನು ಹವ್ಯಾಸ ಇದೆ ಅದನ್ನು ಮುಂದುವರಿಸ್ಕೊಂಡು ಹೋಗು ಅಂತ. ಆದರೆ ನಾನು ಅವನು ಕೆಲಸ ಸಿಕ್ಕಿದ್ವಾಗ ಸಹ ಬರೀತಿದ್ದರು. ಆದರೆ ನನ್ನ ಮಗಳು ಹೇಳಿದಳು, ಮಮ್ಮಿ, ಅವನು ಎರಡೂ ಕಡೆ ಎನ್ಕರೇಜ್ ಮಾಡುವಾಗ ಯಾವುದಾದ್ರೂ ಹವ್ಯಾಸವನ್ನು ನಾವು ಕಟ್ಟಿ ಸ್ಟಾಪ್ ಮಾಡಬಾರ್ದು, ಅವ್ನಿಗೆ ಏನು ಇಂಟ್ರೆಸ್ಟ್ ಇದೆ ಮುಂದೆ ಅದನ್ನು ನಾವು ಬೆಳೆಸಬೇಕು ಅಂತ. ನನ್ನ ಮಗಳು ತುಂಬ ಪ್ರೋತ್ಸಾಹ ಮಾಡಿದ್ದರಿಂದ ನಾನು ಅವನ ಬರವಣಿಗೆಗೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟೆ. ಅವನು ಎರಡು ಕೆಲಸ ಮುಗಿಸ್ಕೊಂಡು ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾ ಇದ್ದಾನೆ. ನಂದು ಎಂತ ಇಲ್ಲ, ಶ್ರಮ ಎಲ್ಲ ಅವನದೇ. ನಾವು ಸ್ವಲ್ಪ ಇದು ಮಾಡಿದೆ, ನನ್ನ ಮಗಳು ಸ್ವಲ್ಪ ಅವನಿಗೆ ಪುಷ್ ಮಾಡಿದ್ದರಿಂದ ಅವನೆಂತ ಮಾಡಿದ.
ಇವಾಗ ನಾವು ಇಲ್ಲ, ನಾವು ಏನೋ ಒಂದು ಸಣ್ಣ ಪುಟ್ಟ ಬರೆಯೋದು ನಮ್ಮದು ಹವ್ಯಾಸವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮಕ್ಕಳು ಮುಂದುವರಿಸೋದು ಜನಗಳ ಬೆಂಬಲದಿಂದ ಮತ್ತು ಅವನ ಸ್ನೇಹಿತರು, ಗೊಳಜಿನ ಅಯ್ಯಪ್ಪನಂಥ ಸ್ನೇಹಿತರು, ಒಳ್ಳೆಯ ಸ್ನೇಹಿತರು ಇರುವುದರಿಂದ ಅವನ ಮುಂದೆ ಬರವಣಿಗೆಗೆ ಪ್ರೋತ್ಸಾಹ ಸಿಕ್ಕಿದೆ. ಅದು ನಿಮ್ಮೆಲ್ಲರ ಆಶೀರ್ವಾದ, ದೇವರ ಕೃಪೆ ಅಷ್ಟೇ. ನಮ್ಮ ಕೈಯಲ್ಲಿ ಏನಿಲ್ಲ, ಎಲ್ಲ ಭಗವಂತ ಏನು ಆಡಿಸ್ತಾನೆ ಹಾಗೆ ನಾವೆಲ್ಲ ಮುಂದ್ಕಡೆ ಹೋಗ್ತೀವಿ ಅಷ್ಟೇ. ನನಗೆ ಎಲ್ಲ ಇಷ್ಟು ಅವಕಾಶ ಕೊಟ್ಟಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಮೂಕೊಂಡ ನಿತಿನ್ ಕುಶಾಲಪ್ಪ ಅವರ ತಂದೆ ಮೂಕೊಂಡ ಪೂಣಚ್ಚ, ಚುಟುಕು ಸಾಹಿತ್ಯ ಪರಿಷತ್ನ ಉಪಾಧ್ಯಕ್ಷರಾದ ಪೇರಿಯಂಡ ಯಶೋಧ, ಪ್ರಧಾನ ಕಾರ್ಯದರ್ಶಿ ನಿವ್ಯಾ ದೇವಯ್ಯ, ನಿರ್ದೇಶಕರಾದ ಲೋಹಿತ್ ಮಾಗುಲುಮನೆ, ಹರ್ಷಿತಾ ಶೆಟ್ಟಿ, ರಂಜಿತ್ ಜಯರಾಮ್, ಲೋಕೇಶ್ ಕಾಟಗೇರಿ, ಎಸ್ಆರ್ ವತ್ಸಲ, ಹೇಮಾ ಅಜಿತ್, ಅರುಣ್ ಕುಮಾರ್, ರಿಷಾ, ಇಶಾ, ಶಿವ ಕರ್ಣಂಗೇರಿ, ಚಂದನ್ ನಂದರಬೆಟ್ಟು ಉಪಸ್ಥಿತರಿದ್ದರು.